ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ತುಂಗಭದ್ರಾ ಜಲಾಶಯದ ಉಪಕಾಲುವೆಗಳಾದ 92, 94ಕ್ಕೆ ಸಮರ್ಪಕವಾಗಿ ನೀರು ನಿರ್ವಹಣೆ ಮಾಡದ ಕಾರಣ ಅಧಿಕಾರಿಗಳ ನಡೆ ಖಂಡಿಸಿ ಸಮರ್ಪಕವಾಗಿ ನೀರು ಹರಿಸುವಂತೆ ಒತ್ತಾಯಿಸಿ ಕೆಳಭಾಗದ ರೈತರು ಮತ್ತು ಪಕ್ಷಾತೀತ ಮುಖಂಡರು ರಾಯಚೂರು ಮುಖ್ಯರಸ್ತೆ ಸಂಗಪ್ಪ ಕಾಲುವೆ ಮುಂದೆ ಉಗ್ರವಾದ ರಸ್ತಾರೋಕ ಮಾಡಿ ನೀರು ಹರಿಸುವಂತೆ ಒತ್ತಾಯಿಸಲಾಯಿತು. ಈಗಾಗಲೇ ಕೆಳಭಾಗದಲ್ಲಿ ಸಾವಿರಾರು ಎಕರೆ ಭೂಮಿಯಲ್ಲಿ ಗದ್ದೆ ನಾಟಿ ಮಾಡಿ ನೀರು ಕಾಣದೆ ಗದ್ದೆಗಳು ಬತ್ತಿ ಹೋಗಿರುವುದರಿಂದ ಕೆಳಭಾಗದ ರೈತರು ಬೇಸತ್ತು ಕೆಳಭಾಗದ ಉಪ ಕಾಲುವೆಗಳು 92, 94ಗಳಿಗೆ ಸರಿಯಾಗಿ ನೀರು ಬರುತ್ತಿಲ್ಲ. ಆದ ಕಾರಣ ಕೆಳಭಾಗದ ರೈತರ ಬೆಳೆದಿರುವ ಬೆಳೆಗಳು ಒಣಗುತ್ತಿವೆ. ಲಕ್ಷಾಂತರ ರೂಪಾಯಿಗಳನ್ನು ಗೊಬ್ಬರ ಹಾಗೂ ಕೀಟ ಕ್ರಿಮಿನಾಶಕಗಳನ್ನು ಬೆಳೆದು ಬೆಳೆಗಳ ಸಂರಕ್ಷಣೆ ಕಷ್ಟವಾಗುತ್ತಿದೆ. ನೊಂದ ರೈತರು ರಸ್ತಾರೋಕ ಪ್ರತಿಭಟನೆ ಮಾಡಿದರು. ಮಾನ್ಯ ತಹಸೀಲ್ದಾರ್ ಆದ ರವಿ ಎಸ್ ಅಂಗಡಿ ರೈತರ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಅವರು, ಇನ್ನು 2 ದಿನಗಳಲ್ಲಿ ಕೆಳಭಾಗದ ರೈತರಿಗೆ ನೀರು ತಲುಪಿಸುವ ವ್ಯವಸ್ಥೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಮಾತನಾಡಿದ ಹಸಿರು ಸೇನೆ ಅಧ್ಯಕ್ಷರಾದ ಅನಿತಾ ನವಲ್ಕಲ್ ಅವರು, ನೀರಾವರಿ ಅಧಿಕಾರಿಗಳು ಸಂಬಳಕ್ಕೆ ಸೀಮಿತವೇ? ರೈತರು ಪ್ರತಿಭಟನೆ ಹಮ್ಮಿಕೊಂಡಿರುವ ವಿಷಯ ಗೊತ್ತಿಲ್ಲವೇ? ರೈತರ ಗೋಳಿಗೆ ಸ್ಪಂದಿಸುವ ಮಾನವೀಯತೆ ಇಲ್ಲವಾ? ರಾಜಕಾರಣಿಗಳಿಗೆ ರೈತರ ಬಗ್ಗೆ ಕಾಳಜಿ ಮತ್ತು ಜವಾಬ್ದಾರಿ ಇಲ್ಲವಾ ಎಂದು ಕಿಡಿಕಾರಿದರು. ಈ ಪ್ರತಿಭಟನೆಯಲ್ಲಿ ರಾಜಕೀಯ ಮುಖಂಡರುಗಳಾದ ರಾಮಚಂದ್ರ ನಾಯಕ್, ಮಲ್ಲಿಕಾರ್ಜುನ ಜಕ್ಕಲದಿನ್ನಿ, ಬಸವರಾಜ ಕಲ್ಲೂರು, ಮಲ್ಲಪ್ಪ ಕಜ್ಜಿ, ಕೃಷ್ಣಾ ನಾಯಕ್, ದೇವರಾಜ ಜಾಡಲದಿನ್ನಿ, ಜಿ ಲೋಕಲಡ್ಡಿ, ಮಲ್ಲಿಕಾರ್ಜುನ ಬಲಟಗಿ, ರಾಮಯ್ಯ ಬೈನಾರ್, ರಾಜಪ್ಪ ಗೌಡ, ಮಲ್ಲಪ್ಪ ಚಾವಣಿ, ರಾಜು ಗುಂಡಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘ ಮತ್ತು ಭಾರತೀಯ ಮಾನವ ಹಕ್ಕುಗಳ ಸಂಘ ನೂರಾರು ರೈತರು ಭಾಗಿಯಾಗಿದ್ದರು.
ಅಲ್ಲಿನ ಗೇಟ್ ಮುರಿದು ನೀರನ್ನು ಕೊಚ್ಚಿ ಹೋಗಿತ್ತು ತುಕ್ಕು ಹಿಡಿದು. ಆಗ ಇದೇ ಪರಿಸ್ಥಿತಿ ಏನಾದ್ರೂ ಮೇಲಿನ ಭಾಗಕ್ಕೆ ಬಂದಿತ್ತಂದ್ರ, KRS ಡ್ಯಾಮಿಗೆ ಬಂದಿತ್ತಂದ್ರೆ, ಇದೇ ಏನೋ ಸರ್ಕಾರ CM ಏನಿದ್ದಾರ ಆ ಭಾಗದವ್ರೆ ಪಟ್ಟಾಪಟ್ಟಿ ಚಡ್ಡಿ ಮೇಲೆ ನೀರು ಹೋಗ್ತಿದ್ರು, ಮುಂದೆ ನಿಂತ್ಕೊಂಡು ಮಾಡಿಸ್ತಿದ್ರು. ಏನೋ ನಮ್ ಪುಣ್ಯ, ಒಳ್ಳೆ ತಂತ್ರಜ್ಞಾನದಿಂದ ಒಂದು 10 ದಿನ 15 ದಿನದೊಳಗಡೆ ಗೇಟ್ ಕೂಡ್ಸಂತ ವ್ಯವಸ್ಥೆ ಆಯ್ತು. ಆ ದೇವರ ಆಶೀರ್ವಾದದಿಂದ ಏನೋ ಗೊತ್ತಿಲ್ಲ, ಒಂದು ಒಳ್ಳೆ ಮಳೆ ಆಗಿ ನೀರು ಕೂಡ ಬಂದು
ಹೋಗಿದ್ದೆ. ಅದು ಕೂಡ ಅರ್ಜೆಂಟ್ ಇತ್ತು, ಅದು ಬೆಂಗಳೂರು ಕಳಿಸ್ಬೇಕಾಗಿತ್ತು. ಅದು ಮುಗಿಸಿಕೊಂಡು ಮತ್ತೆ ನಮ್ಮ CPI ಸಾಹೇಬರು, ನಮ್ಮ ಗೌಡ್ರು ಎಲ್ಲರೂ ಫೋನ್ ಮಾಡಿದ್ರು, ಮಲ್ಲಣ್ಣನೂ ಮೊನ್ನೆ ಫೋನ್ ಮಾಡಿದ್ರು, ಬರ್ತೇನ್ರಿ ದಯವಿಟ್ಟು ಒಂದು ಅರ್ಧ ಗಂಟೆ ಅಂತ. ಸೊ ಇದು ನೀರಿಂದು ಈಗಾಗಲೇ ನಮ್ಮ AW madam ಅವರು ಮಾತಾಡಿದರು, ತಾವು ಕೂಡ ಮಾತಾಡಿದ್ರಿ. ಇದರ ಬಗ್ಗೆ ಈಗಾಗಲೇ ನಾನು ಕಚೇರಿಗೆ ತೆರಳಿ ಸಂಬಂಧಪಟ್ಟಂತ ನಮ್ಮ ಉಪ ತಹಸೀಲ್ದಾರ್ ಆಗಿರ್ಬೋದು, ಕಂದಾಯ ನಿರೀಕ್ಷಕರಾಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು, ಅಥವಾ ಇನ್ನಿತರ ಅಧಿಕಾರಿಗಳನ್ನು ತಗೊಂಡು ಇವತ್ತು ಸಂಜೆಯಿಂದಲೇ ಪ್ರತಿಯೊಂದು ಡಿಸ್ಟ್ರಿಬ್ಯೂಟರ್ಗೆ ನಾನು ಅವ್ರನ್ನೆಲ್ಲ ಡೆಪ್ಯೂಟ್ ಮಾಡ್ತೀನಿ.